ಹಾಸನ ಲೋಕಸಭೆ ಚುನಾವಣೆಯ ಮತ ಎಣಿಕೆ ಜೂ.4ರ ಬೆಳಗ್ಗೆ 8 ಗಂಟೆಯಿಂದ ಆರಂಭವಾಗಲಿದೆ. ಇದಕ್ಕಾಗಿ ಎಲ್ಲಾ ರೀತಿಯ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಚುನಾವಣಾಧಿಕಾರಿಯೂ ಆಗಿರುವ ಡಿಸಿ ಸತ್ಯಭಾಮ ತಿಳಿಸಿದರು. ಹಾಸನದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರಿ ಎಂಜಿನಿಯರಿಂಗ್ ಕಾಲೇಜಿನ ಮೊದಲ ಮಹಡಿಯಲ್ಲಿ ಕೌಂಟಿಂಗ್ ನಡೆಯಲಿದೆ ಎಂದರು. ಮತ ಎಣಿಕೆ ಕಾರ್ಯಕ್ಕೆ ಎಲ್ಲಾ ರೀತಿಯ ಪೂರ್ವ ತಯಾರಿ ಮಾಡಿಕೊಳ್ಳಲಾಗಿದೆ. ಬೆಳಗ್ಗೆ 7 ಗಂಟೆಗೆ ಸಾಮಾನ್ಯ ವೀಕ್ಷಕರು ಅಭ್ಯರ್ಥಿಗಳ ಸಮಕ್ಷಮದಲ್ಲಿ ಭದ್ರತಾ ಕೊಠಡಿ ತೆರೆಯಲಾಗುವುದು. ಮೊದಲಿಗೆ ರೂಮ್ ನಂಬರ್ 206ರಲ್ಲಿ ಅಂಚೆ ಮತಪತ್ರ ಎಣಿಕೆ ಮಾಡಲಾಗುವುದು. ಇದಕ್ಕಾಗಿ 14 ಟೇಬಲ್ ಅಳವಡಿಸಲಾಗಿದೆ. ಹಾಸನ ಲೋಕಸಭಾ ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರದ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ತಲಾ 14 ಸೇರಿ 112 ಪ್ಲಸ್ 14 126 ಟೇಬಲ್ ನಿಗದಿಪಡಿಸಲಾಗಿದೆ. ಪ್ರತಿ ಸುತ್ತು ಮುಗಿದ ನಂತರ ಮತ ಹಂಚಿಕೆ ವಿವರ ಬಹಿರಂಗಪಡಿಸಲಾಗುವುದು. ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು 325 ಮತಗಟ್ಟೆ ಇದ್ದು, 24 ಸುತ್ತುಗಳಲ್ಲಿ ಮತ ಎಣಿಕೆ ನಡೆಯಲಿದೆ. ಶ್ರವಣಬೆಳಗೊಳ, ಕಡೂರು ಕ್ಷೇತ್ರಗಳ ಮತ ಎಣಿಕೆ 19 ಸುತ್ತುಗಳಲ್ಲಿ ನಡೆಯಲಿದೆ ಎಂದು ವಿವರಿಸಿದ ಅವರು, ಎಣಿಕಾ ಕೇಂದ್ರಕ್ಕೆ ಕಡ್ಡಾಯವಾಗಿ ಮೊಬೈಲ್, ನೀರಿನ ಬಾಟಲ್, ಬೆಂಕಿಪಟ್ಟಣ, ಹರಿತವಾದ ಆಯುಧ ನಿಷೇಧಿಸಲಾಗಿದೆ. ಎಣಿಕೆ ಟೇಬಲ್ ಸುತ್ತ ವೈರ್ ಮೆಶ್ ದಾಟುವಂತಿಲ್ಲ, ಏಜೆಂಟರು ಮತಯಂತ್ರ ಮುಟ್ಟುವಂತಿಲ್ಲ. ಇದೇ ಮೊದಲ ಬಾರಿಗೆ ಏಜೆಂಟರಿಗೆ ಮತ್ತು ಸಿಬ್ಬಂದಿಗೆ ಒಂದು ಕ್ಷೇತ್ರಕ್ಕೆ ಒಂದು ಕಲರ್ ಕೋಡ್ ಉಳ್ಳ ಎಂಟ್ರಿ ಪಾಸ್ ನೀಡಲಾಗಿದೆ. ಸಂಬಂಧಪಟ್ಟ ಏಜೆಂಟರು ಒಂದು ಟೇಬಲ್ನಿಂದ ಮತ್ತೊಂದು ಟೇಬಲ್ಗೆ ಹೋಗುವಂತಿಲ್ಲ. ಅದು ಕಂಡುಬಂದರೆ ಕಠಿಣ ಕ್ರಮ ಕೈಗೊಳ್ಳಲಾಗುವುದು. ಮತ ಎಣಿಕೆ ಟೇಬಲ್ ಹಾಗೂ ಸುತ್ತಮುತ್ತ ಪ್ರತ್ಯೇಕವಾಗಿ ಸಿಸಿ ಕ್ಯಾಮೆರಾ ಅಳವಡಿಸಿ ಬಿಗಿ ಪೊಲೀಸ್ ಬಂದೋಬಸ್ತ್ ಕಲ್ಪಿಸಲಾಗುವುದು. ಫಲಿತಾಂಶ ಮುಗಿದ ನಂತರ ವಿಜಯೋತ್ಸವ ಆಚರಿಸಲು ಅವಕಾಶ ಇಲ್ಲ ಎಂದು ಸ್ಪಷ್ಟಪಡಿಸಿದರು.
ಇದೇ 4/6ಕ್ಕೆ ನಮ್ಮ ಕೌಂಟಿಂಗ್ ಇದೆ, ತಮಗೆಲ್ಲ ಗೊತ್ತಿದೆ. ನಮ್ಮ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ಕೇಂದ್ರದಲ್ಲಿ ನಮ್ಮ ಕೌಂಟಿಂಗ್ ಅಂದರೆ ನಮ್ಮ ಮತ ಎಣಿಕೆ ಕಾರ್ಯ ಪ್ರಾರಂಭ ಆಗುತ್ತೆ. ಬೆಳಿಗ್ಗೆ 7 ಗಂಟೆಗೆ ನಾವು ಅವತ್ತು 4/6/2024 ಜೂನ್ 4ನೇ ತಾರೀಕು ಕೌಂಟಿಂಗನ್ನು ನಾವು ಬೆಳಿಗ್ಗೆ 7 ಗಂಟೆಗೆ ನಮ್ಮ ಎಲ್ಲ ಸ್ಟ್ರಾಂಗ್ ರೂಮ್ನ ಅಭ್ಯರ್ಥಿಗಳು ಮತ್ತು ಎಲ್ಲ ಕ್ಯಾಂಡಿಡೇಟ್ಸು, ಅವರ ಎಲೆಕ್ಷನ್ ಏಜೆಂಟ್ ಇದ್ದರೆ ಅವರು ಅವರ ಸಮ್ಮುಖದಲ್ಲಿ ನಾವು ಸ್ಟ್ರಾಂಗ್ ರೂಮ್ನ ತೆರಿತೀವಿ. ಅಂದರೆ ಇವಾಗ ಏನು ಭದ್ರತೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ, ಆ ಕಾರ್ಡ್ಬೋರ್ಡ್ ಆಗಿರ್ಬೋದು, ಆ ಸಿಮೆಂಟು ವ್ಯವಸ್ಥೆ ಆಗಿರ್ಬೋದು, ಅದನ್ನೆಲ್ಲ ಇದು ಮಾಡಿಬಿಟ್ಟು ಸ್ಟ್ರಾಂಗ್ ರೂಮ್ ಓಪನ್ ಮಾಡ್ತೀವಿ. ಎಕ್ಸಾಕ್ಟ್ಲಿ ಅಟ್ 8 o'clock ನಾವು ಕೌಂಟಿಂಗ್ನ ಪ್ರಾರಂಭ ಮಾಡ್ತೀವಿ. ಮೊದಲಿಗೆ ಅಂಚೆ ಮತಪತ್ರವನ್ನು ಎಣಿಕೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಎಲ್ಲ ಒಂದು ನಮ್ಮದು 8 ಕಾನ್ಸ್ಟಿಟ್ಯೂಯೆನ್ಸಿ ಏನಿದೆ, 8 ಕಾನ್ಸ್ಟಿಟ್ಯೂಯೆನ್ಸಿ ಪ್ಲಸ್ ನಮ್ಮದು ಮತ ಎಣಿಕೆ ಅಂಚೆ ಮತ ಎಣಿಕೆಗೆ 14 ಟೇಬಲು, ಎಲ್ಲ ಒಂದು ಕಾನ್ಸ್ಟಿಟ್ಯೂಯೆನ್ಸಿಲಿ 14 14, which is maximum number of tables, ಅದನ್ನು 14 ಟೇಬಲ್ ಹಾಕಿದ್ದೀವಿ. ಅಂಚೆ ಮತಪತ್ರಕ್ಕೂ ಕೂಡ 14 ಟೇಬಲ್ ಹಾಕಿದ್ದೀವಿ. ಅದರಲ್ಲಿ ಒಂದು 4 ಟೇಬಲು ETPBS ಅಂತಂದ್ಬಿಟ್ಟಿದೆ, ಎಲೆಕ್ಟ್ರಾನಿಕ್ಲಿ ಟ್ರಾನ್ಸ್ಮಿಟೆಡ್ ಪೋಸ್ಟಲ್ ಬ್ಯಾಲೆಟ್ ಪೇಪರ್ಸ್ದು ಏನು ನಾವು ಕಳಿಸಿದ್ವಿ. ಯಾರೋ ಸೇವಾ ಮತದಾರರಿಗೆ, ಸೇವಾ ಮತದಾರರು ಅಂದರೆ ನಮ್ಮ ಆರ್ಮಿಯಲ್ಲಿ ಇದ್ದಂಥವ್ರಿಗೆ, ಏರ್ಫೋರ್ಸಲ್ಲಿ ಇದ್ದಂಥವ್ರಿಗೆ ನಾವು ಕಳಿಸಿದ್ವಿ. ಅದು ಸುಮಾರು 1100 ಚಿಲ್ಲರೆ ಆ ಒಂದು ಪ್ರೀ ಕೌಂಟಿಂಗ್ ಅಂತಂದ್ಬಿಟ್ಟು ನಡೆಯುತ್ತೆ. ಪ್ರೀ ಕೌಂಟಿಂಗ್ ಅಂತಂದರೆ ಅದನ್ನು ಸ್ಕ್ಯಾನಿಂಗ್ ಮೂಲಕ ಅಂದರೆ ನಾವು ಅದನ್ನು QR
ಎಸ್ಪಿ ಮೊಹಮ್ಮದ್ ಸುಜೀತಾ ಮಾತನಾಡಿ, ಕೌಂಟಿಂಗ್ ಭದ್ರತೆಗೆ ಸಿಆರ್ಪಿಸಿ, ರಾಜ್ಯ ಸಶಸ್ತ್ರ ಪಡೆ, ಸಿವಿಲ್ ಪೊಲೀಸ್ ಸೇರಿ 250 ಸಿಬ್ಬಂದಿ ನಿಯೋಜಿಸಲಾಗಿದೆ. ಅಭ್ಯರ್ಥಿಗಳು, ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಬರಲು 2 ಗೇಟ್ ತೆರೆಯಲಾಗಿದೆ. ಪದೇ ಪದೇ ಒಳಗೆ ಹೊರಗೆ ಹೋಗುವಂತಿಲ್ಲ. 144 ಜಾರಿಯಲ್ಲಿ ಇರುವುದರಿಂದ ಯಾರೂ ವಿಜಯೋತ್ಸವ ಮಾಡುವಂತಿಲ್ಲ ಎಂದರು.
2024 MP ಎಲೆಕ್ಷನ್ಸ್ಗೆ ಏನು ಕೌಂಟಿಂಗ್ ಇದು, ಅದು 4/6/2024 ಅವತ್ತು ನಡೀತದೆ. ಈಗಾಗಲೇ RO ಅವರು ಹೇಳಿದಂಗೆ ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಈ ಕೌಂಟಿಂಗ್ ಕೆಲಸವನ್ನು ಪ್ರಾರಂಭ ಆಗುತ್ತದೆ. ಈ ಹಿನ್ನೆಲೆಯಲ್ಲಿ ಪೊಲೀಸ್ ಕಡೆಯಿಂದ ನಮ್ಮ ಪೊಲೀಸ್ ಬಂದೋಬಸ್ತ್ ಸುಮಾರು 200ರಿಂದ 250 ಸಿಬ್ಬಂದಿಯನ್ನು ಅಲ್ಲಿ ನಾವು ನೇಮಕ ಮಾಡಿರ್ತೀವಿ. ಇಲ್ಲಿ 3 ಟೈರ್ ಆಫ್ ಸೆಕ್ಯೂರಿಟಿ ಅರೇಂಜ್ಮೆಂಟ್ ಈಗಾಗಲೇ ಇದೆ. CAPF, state armed force, ಅದಾದಮೇಲೆ ನಮ್ಮ ಸಿವಿಲ್ ಪೊಲೀಸ್ ಫೋರ್ಸ್, 3 ಟೈರಲ್ಲಿ ನಾವು ಈಗಾಗಲೇ ಡಿಪ್ಲಾಯ್ಮೆಂಟ್ ಮಾಡಿದ್ದೀವಿ. ಕೌಂಟಿಂಗ್ ದಿವಸನೂ ಅದು ಮುಂದುವರಿತದೆ. ಅದು ಆದಮೇಲೆ ತಮಗೆಲ್ಲ ಗೊತ್ತಿದ್ದಂಗೆ ಎಂಟ್ರಿ ಕೊಡಬೇಕಾಗುತ್ತೆ. ಆ್ಯಕ್ಸಸ್ ಪಾಯಿಂಟ್ಸ್, 2 ಆ್ಯಕ್ಸಸ್ ಪಾಯಿಂಟ್ಸನ್ನು ಮಾಡ್ಕೊಂಡಿದ್ದೀವಿ. ಒಂದು access point only for candidates and polling agent, ಅದು ಒಂದು ಆ್ಯಕ್ಸಸ್ ಪಾಯಿಂಟ್. ಇನ್ನೊಂದು ಆ್ಯಕ್ಸಸ್ ಪಾಯಿಂಟ್ ಅಫಿಷಿಯಲ್ಸ್, ಯಾರು ಏನು ಕೌಂಟಿಂಗ್ಗೆ ಯಾರು ಬರ್ತಾರೋ ಆ ಅಫಿಷಿಯಲ್ಸ್ಗೆ. So there'll be 2 different entrance, separate entrance for 2 different purposes. ಒಂದು ಕ್ಯಾಂಡಿಡೇಟ್ ಆ್ಯಂಡ್ their agent, ಇನ್ನೊಂದು ಕಡೆ ಆಫೀಸರ್ಸ್, RO ಮತ್ತು ಅವ್ರ ಸಂಬಂಧಪಟ್ಟಂಗೆ ಆಫೀಸರ್ಸ್. 2 ಎಂಟ್ರಿ ಕೊಟ್ಟಿದ್ದೀವಿ. ಈಗಾಗಲೇ ಎಂಟ್ರಿಗೋಸ್ಕರ ನಾವು ಕೆಲವೊಂದು we have taken some few steps. ಕಾರಣ ಏನಂದರೆ 8 ಅಸೆಂಬ್ಲಿ ಕಾನ್ಸ್ಟಿಟ್ಯುವೆನ್ಸಿ, 8 ಕೌಂಟಿಂಗ್ ಸೆಂಟರ್ಸ್ ಇರ್ತದೆ. ಇದರಲ್ಲಿ ಒಂದು ಕೌಂಟಿಂಗ್ ಸೆಂಟ್ರನ್ನು ಬಿಟ್ಟು ಇನ್ನೊಂದು ಕೌಂಟಿಂಗ್ ಸೆಂಟರ್ಗೆ ಯಾರೂ ಹೋಗಬಾರ್ದು. ಅದನ್ನು ಎನ್ಫೋರ್ಸ್ ಮಾಡೋಕ್ಕೆ ಈ ಸತಿ RO ಅವರು ಮತ್ತು ನಾವು ಜಿಲ್ಲಾ ಆಡಳಿತದಿಂದ ನಾವು ತೀರ್ಮಾನ ಮಾಡಿರೋದು ಒಂದೊಂದು ಕಾನ್ಸ್ಟಿಟ್ಯುವೆನ್ಸಿಗೆ ಒಂದೊಂದು ಸೆಪ್ರೇಟ್ ಕಾರ್ಡ್ ಕೊಡಬೇಕು ಅಂತ. ಇದೊಂದು ಬ್ಯಾಕ್ಗ್ರೌಂಡ್ ಏನಂದರೆ, ದಯವಿಟ್ಟು ಯಾರ್ಯಾರು ಆ ಸಂಬಂಧಪಟ್ಟ ಕ್ಷೇತ್ರದಲ್ಲಿ ನಮಗೆ ಕಾರ್ಡ್ ಕೊಡಲಾಗಿದೆಯೋ ಆ ಕ್ಷೇತ್ರದಲ್ಲಿ ಮಾತ್ರ ತಾವು ಸೀಮಿತ ಆಗಿರಬೇಕು. ಕೆಲವೊಂದು ಟೈಮ್ ಏನಾಗಿದೆ ಹಿಂದಿನ ಎಕ್ಸ್ಪೀರಿಯನ್ಸಲ್ಲಿ.
ಸುದ್ದಿಗೋಷ್ಠಿಯಲ್ಲಿ ಅಪರ ಜಿಲ್ಲಾಧಿಕಾರಿ ಕೆಟಿ ಶಾಂತಲಾ ಇದ್ದರು.